Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಳ್ತಿದ್ದೀನಿ. ಈ ವ್ಲಾಗ್ ಬಂದುಬಿಟ್ಟು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಮುಂಚೆ ಹೊಸಲು ಪೂಜೆಯನ್ನು ಮಾಡ್ತಿದ್ದೀನಿ. ಹೊಸಲನ್ನು ಒರೆಸ್ಬಿಟ್ಟು ಸಿಂಪಲ್ ಆಗಿರುವಂತಹ ಒಂದು ರಂಗೋಲಿ ಡಿಸೈನನ್ನು ಹಾಕ್ತಾಯಿದ್ದೀನಿ.
ಇವತ್ತು ಆಷಾಢ ಮಾಸದ ಕೊನೆಯ ಶುಕ್ರವಾರ ಆಗಿರೋದ್ರಿಂದ ಪೂಜೆ ಸಹಿತ ಮಾಡಬೇಕು. ಹಾಗಾಗಿ ಬೆಳಗಿನ ತಿಂಡಿಗೆ ನಾನು ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ತುಂಬ ಬೇಗ ಹಾಗೆ ಈಸಿಯಾಗಿ ಮಾಡ್ಬೋದು. ಹಾಗಾಗಿ ಆ ಉಪ್ಪಿಟ್ಟಿಗೆ ನಾನು ತರಕಾರಿಗಳನ್ನು ಸಹಿತ ಹಾಕ್ತಾಯಿದ್ದೀನಿ. ಬೀನ್ಸು ಮತ್ತು ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಗೆ ಟೊಮೊಟೊ ಇವು ಮೂರನ್ನು ಹಾಕ್ಬಿಟ್ಟು ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಮನೇಲೇ ತುಂಬ ಈಸಿಯಾಗಿ ಹೇರ್ ಕಂಡೀಷ್ನರನ್ನು ಯಾವ ರೀತಿ ಮಾಡ್ಬೋದು ಅಂತ ಹೇಳಿ ತೋರಿಸ್ಕೊಡ್ತಿದ್ದೀನಿ. ಅದಕ್ಕಿಲ್ಲಿ ನಾನು ಆ್ಯಲೋವೆರಾನ ತೊಗೊಂಡಿದ್ದೀನಿ. ಆ್ಯಲೋವೆರಾನ ಎರಡೂ ಸೈಡು ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಮುಳ್ಳು ಮುಳ್ಳು ರೀತಿ ಇರುತ್ತಲ್ವ, ಹಾಗಾಗಿ. ಹಾಗೆ ಮೇಲ್ಗಡೆ ಸಿಪ್ಪೆನೂ ಸಹಿತ ನಾನು ತೆಗಿತಿದ್ದೀನಿ. ಸಿಪ್ಪೆನ ತೆಗೆದ್ಬಿಟ್ಟು ನಾವು ಅದರೊಳಗಿರುವಂತಹ ತಿಳಲನ್ನು ಮಾತ್ರ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಏನು ಜೆಲ್ ರೀತಿ ಇರುತ್ತೆ ಅದನ್ನು. ಈಗ ಒಂದು ಬೌಲ್ ತೊಗೊಂಡ್ಬಿಟ್ಟು ನೋಡಿ, ಒಂದು ಸ್ಪೂನ್ ತೊಗೊಂಡ್ಬಿಟ್ಟು ಈ ರೀತಿಯಾಗಿ ಮಧ್ಯೆ ಇರೋದನ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಳ್ತಿದ್ದೀನಿ. ಈ ಒಂದು ಜೆಲ್ ಮಾಡೋದಕ್ಕೆ, ನಮಗೆ ಹೇರ್ ಕಂಡೀಷ್ನರ್ ಮಾಡೋದಕ್ಕೆ 3 ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕಾಗತ್ತೆ ಅಷ್ಟೇ. ಹಾಗೆ ತುಂಬ ಬೇಗನೆ ಮಾಡ್ಕೊಳ್ಬೋದು. ನೋಡಿ, ಇದನ್ನು ನೀವು ಹೇರ್ಗೆ ಅಪ್ಲೈ ಮಾಡಬೇಕು ಅಂತ ಹೇಳಿದಾಗ ಫ್ರೆಶ್ ಆಗಿ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಇದನ್ನು ಮಾಡಿಟ್ಬಿಟ್ಟು ಬಾಟ್ಲೆಲ್ಲ ಆ ಥರ ಇಟ್ಟರೆ ಅಷ್ಟು ಚೆನ್ನಾಗಿರೋದಿಲ್ಲ, ಅದು ವರ್ಕ್ ಸಹಿತ ಆಗೋದಿಲ್ಲ. ನೋಡಿ, ಈ ರೀತಿಯಾಗಿ ಆಲೋವೆರಾದಲ್ಲಿ ಈ ರೀತಿ ವೈಟ್ ಇರುತ್ತಲ್ವ, ಇದನ್ನೆಲ್ಲ ನಾನು ತೆಗೆದುಬಿಟ್ಟು ಇಟ್ಕೊಂಡಿದ್ದೀನಿ. ಈ ಒಂದು ಆಲೋವೆರಾ ಜೆಲ್ಲನ್ನು ಮನೇಲೇ ಬೆಳೆದಿರುವಂತಹ ನ್ಯಾಚುರಲ್ ಆಗಿರುವಂತಹ ಆಲೋವೆರಾನ ಜೆಲ್ಲನ್ನು ತೊಗೊಂಡ್ರೆ ತುಂಬಾ ಒಳ್ಳೆಯದು. ಅದ್ಬಿಟ್ಟು ನಾವು ಬಾಟಲ್ಗಳಲ್ಲಿ ದುಡ್ಡು ಕೊಟ್ಟು ಕೊಂಡ್ಕೊಂಡಿರುವಂತಹ ಆಲೋವೆರಾ ಜೆಲ್ನ ಯೂಸ್ ಮಾಡಿಕೊಂಡ್ರೆ ಅಷ್ಟೊಂದು ಯೂಸ್ ಆಗೋದಿಲ್ಲ ಅಂತ ಹೇಳಿ ಅಂದ್ಕೊಳ್ತೀನಿ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಆ ಆಲೋವೆರಾನ ಏನು ತಿಳನ್ನು ತೆಗೆದಿಟ್ಕೊಂಡಿದ್ದೆ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಿದ್ದೀನಿ. ಹಾಕ್ಬಿಟ್ಟು ಇದನ್ನು ಒಂದು ಸಲ ಗ್ರೈಂಡ್ ಮಾಡ್ತಾಯಿದ್ದೀನಿ. ಗ್ರೈಂಡ್ ಮಾಡಿದ ನಂತರ ಒಂದು ಬೌಲ್ಗೆ ಏನು ಗ್ರೈಂಡ್ ಮಾಡ್ಕೊಂಡು ಜೆಲ್ ರೀತಿ ಆಗಿರುತ್ತೆ ಅದನ್ನು ನಾನು ಇವಾಗ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಬೌಲ್ಗೆ ಹಾಕಿಬಿಟ್ಟು ಇಲ್ಲಿ ನಾನು 2ರಿಂದ 3 ಸ್ಪೂನಷ್ಟು ಇದಕ್ಕೆ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ಬೇಕು. ನಾನಿಲ್ಲಿ 2 ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ನಾನು 2 ವಿಟಮಿನ್ ಇ ಕ್ಯಾಪ್ಸುಲನ್ನು ತೊಗೊಂಡಿದ್ದೀನಿ. ನಿಮ್ಮ ಹೇರ್ ಲೆಂತ್ನ ನೋಡಿಬಿಟ್ಟು ನೀವು ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಬೇಕು. ಈ ಒಂದು ಹೇರ್ ಜೆಲ್ಲನ್ನು ನಾವು ಯೂಸ್ ಮಾಡೋದ್ರಿಂದ ಇದು ಹೇರ್ ಕಂಡೀಷ್ನರ್ ರೀತಿ ನಮಗೆ ವರ್ಕ್ ಆಗುತ್ತೆ. ಏನು ಸ್ಪಾಗಳಲ್ಲಿ ಯೂಸ್ ಮಾಡ್ತಾರಲ್ವ ಹೇರ್ ಜೆಲ್, ಅದೇ ರೀತಿ ನಿಮಗೆ ಇದು ಒಂದು ರಿಸಲ್ಟನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನಾವು ಹೇರ್ಗೆ ಅಪ್ಲೈ ಮಾಡಿಬಿಟ್ಟು 15 ನಿಮಿಷ ಬಿಟ್ಬಿಟ್ಟು ಯಾವುದೇ ಶಾಂಪೂನ ಯೂಸ್ ಮಾಡದೆ ನಾವು ಹೇರ್ನ ವಾಶ್ ಮಾಡಬೇಕಾಗತ್ತೆ. ಈ ಒಂದು ಸಲ ನೀವು ಇದನ್ನು ಟ್ರೈ ಮಾಡಿ ನೋಡಿ, ನಿಮಗೆ ಇದು ಯಾವ ರೀತಿ ರಿಸಲ್ಟ್ ಕೊಡುತ್ತೆ ಅಂತ ಹೇಳಿಬಿಟ್ಟು ಗೊತ್ತಾಗತ್ತೆ. ಹಾಗೆ ಇವತ್ತು ಆಷಾಢ ಕೊನೆಯ ಶುಕ್ರವಾರ ಆಗಿರೋದ್ರಿಂದ ಪೂಜೆ ಮಾಡೋಕ್ಕೆ ನಾನು ಇಲ್ಲಿ ಈ ಥರ ಬೇಬಿ ಪಿಂಕ್ ಕಲರ್ ಏನು ಕಣಗಲು ಹೂವು ಸಿಗತ್ತಲ್ವ, ಅದನ್ನು ನಾನು ತುಂಬ ಹೂಗಳು ಬಿಟ್ಟಿದ್ವು, ಹಾಗಾಗಿ ಅದನ್ನು ಹಾರ ಮಾಡಿ ಕಟ್ಟಾಕೋಣ ಅಂತ ಹೇಳಿಬಿಟ್ಟು ಹೂ ಕಟ್ತಾ ಇದ್ದೀನಿ. ಆಷಾಢ ಮಾಸದಲ್ಲಿ ಹೆಚ್ಚಾಗಿ ಹೆಣ್ಣು ದೇವರಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಬಿಟ್ಟು ಪೂಜೆಯನ್ನು ಮಾಡ್ತಾರೆ. ಅದರಲ್ಲಿ ಶುಕ್ರವಾರದಂದು ಪ್ರಮುಖವಾಗಿ ಏನು ಲಕ್ಷ್ಮಿನ ಕೂರಿಸ್ಬಿಟ್ಟು ಪೂಜೆಯನ್ನು ಮಾಡ್ತಾರೆ. ಹಾಗೆ ನಾನು ಇಲ್ಲಿ ಕೊನೆಯ ಶುಕ್ರವಾರ ಆಗಿರೋದ್ರಿಂದ ಸಿಂಪಲಾಗಿ ಪೂಜೆನ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಸಿಂಪಲ್ಲಾಗಿ ಪೂಜೆಯನ್ನು ಮಾಡಿಬಿಟ್ಟು ಕೊನೆಯಲ್ಲಿ ಧೂಪವನ್ನು ಹಾಕ್ತಾಯಿದ್ದೀನಿ. ಹಾಗೆ ಪೂಜೆಯನ್ನು ಮುಗಿಸ್ಬಿಟ್ಟು ಇಲ್ಲೇ ಟೆಂಪಲ್ಲಿಗೆ, ಸಿಗಂದೂರೇಶ್ವರಿ ಟೆಂಪಲ್ಲಿಗೆ ಹೋಗೋಣ ಅಂತ ಹೇಳಿಬಿಟ್ಟು ರೆಡಿ ಆಗ್ತಿದ್ದೀನಿ. ನಾನಿಲ್ಲಿ ಸ್ಯಾರಿನ ವೇರ್ ಮಾಡಿದ್ದೀನಿ ನೋಡಿ. ಬ್ಯಾಕ್ ಸೈಡ್ ಬ್ಲೌಸಿಗೆ ಈ ರೀತಿಯಾಗಿ ನಮ್ಮ ಫ್ರೆಂಡ್ ಹತ್ರ ಪೇಂಟ್ ಮಾಡಿಸಿರೋವಂಥದ್ದು, ಈ ರೀತಿ ಲೋಟಾಸು ಮತ್ತು ಕೌ ಡಿಸೈನ್ಸಲ್ಲಿ ಪೇಂಟ್ ಮಾಡಿಸಿರುವಂಥದ್ದು. ಹಾಗೆ ಈ ಬ್ಲೌಸ್ಗೆ ಫ್ರಂಟು ಈ ಶೇಪಲ್ಲಿ ನೆಕ್ ಡಿಸೈನನ್ನು ನಾನೇ ಕಟ್ ಮಾಡಿಬಿಟ್ಟು ಸ್ಟಿಚ್ ಮಾಡಿರುವಂಥದ್ದು.
ಆಷಾಢ ಮಾಸದ ಕೊನೆಯ ಶುಕ್ರವಾರ ಆಗಿರೋದ್ರಿಂದ ಟೆಂಪಲ್ಗೆ ಹೋಗೋಣ ಅಂತ ಹೇಳಿಬಿಟ್ಟು ಡಿಸೈಡ್ ಮಾಡ್ಕೊಂಡ್ವಿ. ಫೈನಲಿ ಅಂತೂ ಈ ರೀತಿಯಾಗಿ ರೆಡಿಯಾದೆ. ಆಲ್ಮೋಸ್ಟ್ ಆಲ್ ನಾನು ಫಂಕ್ಷನ್ಸ್ಗಳಿಗೆ ಟೆಂಪಲ್ಗಾಗಿರ್ಬೋದು ಆಲ್ಮೋಸ್ಟ್ ಆಲ್ ಸ್ಯಾರಿನೇ ಹೆಚ್ಚಾಗಿ ನಾನು ಉಡೋವಂಥದ್ದು. ನನಗೆ ಸ್ಯಾರಿ ತುಂಬಾ ಇಷ್ಟ. ಹಾಗಾಗಿ ಆಲ್ಮೋಸ್ಟ್ ಆಲ್ ನಾನು ಸ್ಯಾರಿನೇ ಎಲ್ಲ ಫಂಕ್ಷನ್ಸ್ಗಳಿಗೆ ಆಲ್ಮೋಸ್ಟ್ ಆಲ್ ಡ್ರೆಸ್ ಕಡಿಮೆ ಮಾಡಿ ಸ್ಯಾರಿನೇ ಉಡೋವಂಥದ್ದು. ನೋಡಿ, ಲಾಸ್ಟ್ ಈ ರೀತಿಯಾಗಿ ರೆಡಿಯಾಗಿದ್ದೀನಿ. ಹಾಗೆ sigandureswari temple ಸಹಿತ ಹೋದ್ವಿ. ಅಲ್ಲಿ ಒಳಗಡೆ ಯಾವುದೇ ರೀತಿಯಂಥ ಮೊಬೈಲ್ಗಳನ್ನು ಬಳಸಿ ಫೋಟೋ ಆ ರೀತಿಯಾಗಿ ತೆಗಿಯೋಂಗಿಲ್ಲ. ಕೊನೆಯ ಶುಕ್ರವಾರ ಆಗಿರೋದ್ರಿಂದ ತುಂಬಾ ಜನ ಬಂದಿದ್ರು ಅಂತಲೇ ಹೇಳ್ಬೋದು. ಮೊದಲೆಲ್ಲ ಸಿಗಂದೂರು ಟೆಂಪಲ್ಗೆ ಹೋಗಬೇಕು ಅಂತ ಹೇಳಿದ್ರೆ ಲಾಂಚ್ ಮೂಲಕ ಹೋಗೋರು. ಈಗ ಹೊಸದಾಗಿ ಬ್ರಿಡ್ಜ್ ಓಪನ್ ಆಗಿರೋದ್ರಿಂದ ದೇವಸ್ಥಾನ ದರ್ಶನಕ್ಕೂ ಆಗತ್ತೆ, ಹಾಗೆ ಬ್ರಿಡ್ಜನ್ನು ನೋಡ್ದಂಗೂ ಆಗತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಬಂದಿದ್ರು ಅಂತಲೇ ಹೇಳ್ಬೋದು. ಫೈನಲಿ ಬ್ರಿಡ್ಜ್ ಕೂಡ ತುಂಬಾ ಚೆನ್ನಾಗಿದೆ. ಅದರಲ್ಲಿ ಟ್ರಾವೆಲ್ ಮಾಡೋದಕ್ಕೂ ಸಹಿತ ತುಂಬಾ ಖುಷಿ ಅನಿಸುತ್ತೆ. ತುಂಬ ಮಳೆನೂ ಸಹಿತ ಬರ್ತಾಯಿತ್ತು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.